ಇವರು ಸರ್ ಸ್ಕ್ಯಾನಿಂಗ್ ಇದಾಗಿತ್ತು ಅಂತ ಹೇಳ್ಬಿಟ್ಟು ಹಿಂದಿನ ತಹಶೀಲ್ದಾರ್.
ಅಲ್ಲ, ಆರ್ಡರ್ ಮಾಡಿದ್ದು ಯಾರು ನಿಮ್ಮನ್ನ ಇಲ್ಲಿ?
ಇವರು
ನಾವು ಶೇಷಗಿರಿ ಮೇಲೂ
ಎಲ್ಲಾರು ಎಲ್ಲಾರು ಬಟ್
ಚೇಂಜ್ ಮಾಡಿ
ಗುರುಗಳು. ಎಷ್ಟು ಜನ ಇದ್ದಾರೆ?
ಹತ್ತು ಜನ ಇದ್ದಾರೆ.
ಎಷ್ಟಾಗಿದೆ ಈಗ ಸ್ಕ್ಯಾನಿಂಗು? ಇದು ಸೌತ್ ರೆಕಾರ್ಡ್ ರೂಮಾ?
ಹೌದು ಸರ್.
ಟೆನ್ ಇರ್ಬೇಕಲ್ಲ, ನೈನ್ ಇದಾರೆ. ಇನ್ನೊಬ್ರು ಯಾರು? ಇನ್ನೊಬ್ರು ಬಂದಿಲ್ವಾ? ಅಲ್ಲಿದ್ದಾರಾ?
ಸಂಜೆ
ಇದು ಸೌತ್ ಅಲ್ವಾ?
ಹೌದು.
ಹಾ, ಈಗ ಎಷ್ಟು ಒಂದು ದಿನಕ್ಕೆ ಎಷ್ಟಾಗ್ತಾ ಇದೆ?
ಸರ್, ಮೊದಲು ಹತ್ತು ಆಗ್ತದೆ, ಇವಾಗ ಆರು ಆರು ಸಾವಿರದ ಮೂರರಿಂದ ಆರರೊಳಗೆ ಆಗ್ತಾ ಇದೆ.
ಯಾಕೆ ಇಷ್ಟು ಜನ ಇದ್ಕೊಂಡು ಬರೀ ಮೂರು ಆರು ಸಾವಿರ ಯಾಕೆ ಆಗ್ತಾ ಇದೆ? ಬೇರೆ ತಾಲೂಕುಗಳಲ್ಲಿ ಹನ್ನೆರಡು ಹದಿಮೂರು ಸಾವಿರ ಮಾಡ್ತಾವ್ರಲ್ಲ,
ಏ ಗ್ರೇಟ್ ಟು ಕರೀರಿ, grade two tahsildar Switch off.
Sir, gate to switch off. ಅಲ್ಲಿ ಇರ್ಲಿಲ್ವಲ್ಲ, ಸೊ ಅದಕ್ಕೆ ಸ್ವಿಚ್ ಆಫ್.
ಅವ್ರ ಕವಿತಾನ
ಕವಿತಾ.
ಏನ್ರಿ ಯಾಕೆ
ಸರ್, ಸ್ಕ್ಯಾನಿಂಗ್ ಆಗ್ತಾ ಇದೆ, ಅಪ್ಲೋಡು ತುಂಬ ಸ್ಲೋ ಆಗ್ತಾ ಇದೆ ಸರ್. ಅಪ್ಲೋಡ್
ಅಪ್ಲೋಡ್? ಅದು ನಿಮ್ಗೆ ಸಂಬಂಧ ಇಲ್ಲ, ಬರೀ ಸ್ಕ್ಯಾನಿಂಗ್ ಕೇಳ್ತಾ ಇದ್ದೀನಿ ನಾನು. ಅಪ್ಲೋಡ್ ಸಪರೇಟು.
ಒಂದು ವಾರದ ಪ್ರಿಂಟ್ಔಟ್
ಸ್ಕ್ಯಾನಿಂಗ್ ಒಂಬತ್ತು ಸಾವಿರದವರೆಗೂ ಆಗ್ತಾ ಇದೆ ಸರ್.
ಆ
ಕೊಡ್ರಿ,
ಸ್ಕ್ಯಾನಿಂಗ್ ಒಂಬತ್ತು ಸಾವಿರ.
ಎಲ್ಲಿ ತೋರಿಸಿ ನಿಮ್ದು ಈ ರೀಸೆಂಟ್ ಯಾರಿದ್ದಾರೆ ಇವರು?
ಒಂದು ವಾರದ್ದು ಕೊಡಿ.
ನಿಮ್ಮ ರೆಕಾರ್ಡ್ ತೋರಿಸಿ ಸ್ಕ್ಯಾನಿಂಗು ಎಷ್ಟಾಗಿದೆ ಅಂತ. ನಮ್ಮ ಇರೋ ಒಂದ್ ನಿಮಿಷ ಆಯ್ತು. Number of pages uploaded, total pages, ಇದು ಇದರಲ್ಲಿ ಆವರೇಜ್ ಕೊಟ್ಟಿಲ್ಲ. Cumulative number of pages uploaded.